ನಮಗೆ ದಯಾಮರಣ ನೀಡಿ ಎಂದು ಕೇಳಿದ ಟ್ಯಾಕ್ಸಿ ಮಾಲೀಕರು, ನಾವು ಬಹಳ ವರ್ಷಗಳಿಂದ ಎಲ್ಲೋ ಬೋರ್ಡ್ ಮಾಡಿಕೊಂಡು ಚಿಕ್ಕಮಗಳೂರಿಗೆ ಆಗಮಿಸುವ ಪ್ರವಾಸಿಗರನ್ನು ನಮ್ಮ ವಾಹನದಲ್ಲಿ ಬಾಡಿಗೆಗೆ ಕರೆದುಕೊಂಡು ಜೀವನ ಕಟ್ಟಿಕೊಳ್ಳುತ್ತಿದ್ದೇವೆ. ಆದರೆ ಈಗ ಗೂಡ್ಸ್ ವಾಹನಗಳು ಸಹ ಜನರನ್ನು ಕೂಡಿಸಿಕೊಂಡು ಬಾಡಿಗೆ ಓಡಿಸುತ್ತಿದ್ದು ನಮ್ಮ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಎಳೆದಂತಾಗಿದೆ ಎಂದು ಆರ್ಟಿಒ ಅಧಿಕಾರಿಗೆ ಟ್ಯಾಕ್ಸಿ ಮಾಲೀಕರು ಮತ್ತು ಚಾಲಕರು ಮನವಿ ಮಾಡಿದರು.
ಎಸ್ ಪಿ ಮೀಟಿಂಗ್ ಓಕೆ, ನಾವು ಬರ್ತೀವಿ, ನಮ್ದೇನು ಅಭ್ಯಂತರ ಇಲ್ಲ. ನಾವು ಕಾನೂನಾತ್ಮಕ ಹೋರಾಟಗಳು ಮಾಡೋದಕ್ಕೆ ಇಪ್ಪತ್ತೈದನೇ ತಾರೀಕುವರೆಗೂ ನೀವು ಟೈಮ್ ತೊಗೊಂಡಿದ್ದೀರಾ. ಇಪ್ಪತ್ತಾರರ ಮೇಲೆ ನಾವು ರಾಷ್ಟ್ರಪತಿ ರಾಜ್ಯಪಾಲರಿಗೆ ಒಂದು ಲೆಟರ್ ಸಮೇತ, ಅಲ್ಲ ನಾನು ಹೇಳೋದು ನಿಮಗೂ ದಯಾಮರಣಕ್ಕೆ ಕೇಳಿ ಕೊಟ್ಟು ಆಮೇಲೆ ಲಾಯರ್ ಕೋರ್ಟ್ ಕೋರ್ಟ್ ಹಾಂ ಹಾಂ ಕೋರ್ಟು ಕೋರ್ಟ್
ಓಕೆ ಓಕೆ ಆಯ್ತು ಆಯ್ತು ಮಾಡಿ. ಆಯ್ತು ಆಯ್ತು ನಿಮ್ಗೇನು ನೋಡ್ರಿ, ನಾನು ಮೀಟಿಂಗ್ ಅರೇಂಜ್ ಮಾಡಿ ಅಷ್ಟು ಓಡೆ ಏನು ಆಯ್ತು ಅದು ಮಾಡಿ, ಏನು ತೊಂದರೆ ನಮ್ದೇನಿಲ್ಲ. ನಾವು ಹೇಳಿದ್ದೀನಿ ನಿಮಗೆ, ಕರೆದು ಹೇಳಿದ್ದೀನಿ, ಎಲ್ಲರ ಹತ್ರನೂ ಮಾತಾಡಿದ್ದೀನಿ ನಾನು. ಈಗೆಲ್ಲ ನಿಮ್ಗೋಸ್ಕರ ನಾನೆಲ್ಲ ಮಾತಾಡಿ ಎಲ್ಲ ಫೈನಲ್ ಮಾಡಿದ್ದೀವಿ. ಅಷ್ಟು ಓಡೆ ಮಾಡ್ತೀನಿ ನಾನು. ನಾವು ಇದ್ರೆ ನೋಡೋಣ ಅವ್ರು ಏನಂತ ನೋಡ್ಕೊಂಡು ಒಂದು ವಾರ ನೋಡ್ಕೊಂಡು ನಾವು
ಅಲ್ಲ, ಈಗ ಏನ್ ಮೀಟಿಂಗ್ ಅದ್ರದ್ದು ಅಟೆಂಡ್ ಮಾಡಿ ನಂತರದಲ್ಲಿ ನೋಡೋಣ.
ನೋಡಿ, ಅದೇ ನಿಮ್ಮ ಮೀಟಿಂಗ್ ಮೇಲೆ ಡಿಪೆಂಡ್ ನಮ್ಮದು.
ಹಾಂ ಅದೇ ಅದೇ ಮೀಟಿಂಗ್ ಮಾಡಲಿ, ಫಸ್ಟ್ ಮೀಟಿಂಗ್ ಆಗಲಿ. ಅದೇ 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 ಮೀಟಿಂಗ್ ಆಗಲಿ, ಮೀಟಿಂಗಲ್ಲಿ ಏನು ಡಿಸೈಡ್ ಆಗುತ್ತೆ ನೋಡೋಣ. ಆಮೇಲೆ ನೀವು ಏನು ಬೇಕೋ ಅದನ್ನು ಕ್ರಮ ಕೈಗೊಳ್ಳಿ. ಯಾಕಂದ್ರೆ ಡಿ ಸಿ ಇರ್ತಾರೆ, ಎಸ್ ಪಿ ಇರ್ತಾರೆ ಅಲ್ಲ, ಅವ್ರ ಇದ್ರಿಗೆ ಅವ್ರ ಇದ್ರೇ ನೋಡೋಣ, ಕೇಳೋಣ ಎಲ್ಲ ಅವ್ರು ಏನಂತಾರೆ ಅದ್ರ ಮೇಲೆ ಕ್ರಮ ವಹಿಸೋಣ.
ಈ ಸಂದರ್ಭದಲ್ಲಿ ಮಾತನಾಡಿದ ಚಿಕ್ಕಮಗಳೂರು ಟ್ಯಾಕ್ಸಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಕುಮಾರ್ ರವರು, ನಾವು ಹಲವು ಬಾರಿ ಶಾಸಕರಿಗೆ ಹಾಗೂ ಆರ್ಟಿಒ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಇನ್ನೂ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ದುಃಖಕರ ಸಂಗತಿಯಾಗಿದೆ ಎಂದು ಹೇಳಿದರು.
ಈಗಾಗಲೇ ನಾವು ಏನು ಇಡೀ ಚಿಕ್ಕಮಗಳೂರು ಇರ್ತಕ್ಕಂಥ ಟ್ಯಾಕ್ಸಿ ಚಾಲಕರು ಮಾಲೀಕರು ಈಗಾಗಲೇ ಸುಮಾರು ಒಂದು ಎಂಟು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದೀವಿ. ಏನು ಕ್ಯಾಂಪರು ಮತ್ತೆ ವೈಟ್ ಬೋರ್ಡ್ ಹೊಡಿತಿರ್ತಕ್ಕಂಥ ಅವಳಿ ಮತ್ತೆ ಈಗಾಗಲೇ ಬೈಕ್ ಅವಳಿ ಹೆಚ್ಚಾಗ್ಬಿಟ್ಟು ಎಲ್ಲಾ ಟ್ಯಾಕ್ಸಿ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಅವ್ರ ಜೀವನ ನಡೆಸೋದೇ ತುಂಬಾ ಕಷ್ಟಕರವಾಗಿದೆ. ಈಗಾಗಲೇ ಸಾಕಷ್ಟು ಬಾರಿ ಡಿ ಸಿ ಮತ್ತೆ ಎಸ್ ಪಿ ಆರ್ ಟಿ ಅವರಿಗೆ ಮನವಿ ಮಾಡಿದೀವಿ. ಈಗಾಗಲೇ ಅವರು ತುಂಬಾ ಸರಿ ಆಶ್ವಾಸನೆ ಕೊಟ್ಟಿದ್ದಾರೆ, ಆದ್ರೆ ಅದು ಅಧಿಕೃತವಾಗಿ ಕೆಲಸವನ್ನ ಮಾಡಿಲ್ಲ. ಸೊ ಹೀಗಾಗಿ ಕೊನೆ ಬಾರಿಯಾಗಿ ಅವ್ರನ್ನ ಕಂಡು ಮಾತಾಡಿ ಹೇಳಿದೀವಿ. ಇನ್ನೊಂದು ಹದಿನೈದು ದಿನದ ಅವ್ರ ಗಡುವು ಕೊಟ್ಟಿದ್ದಾರೆ. ಅಷ್ಟರೊಳಗೆ ಎಲ್ಲಾರು ಕರೆದು ಸಭೆ, ನಿಮಗೇನಿದೆ, ನಿಮ್ ಸಮಸ್ಯೆ ಏನಿದೆ, ಕ್ಯಾಂಪರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು ಅಥವಾ ವೈಟ್ ಬಾಡಿ, ಈ ಮೂರು ಸಮಸ್ಯೆಗೆ ನಾವು ಪರಿಹಾರ ಕಂಡ್ಕೊಳ್ಳೋಣ ಅಂತ ಹೇಳಿ ಆ ಒಂದು ಆಶ್ವಾಸನೆ ಕೊಡೋ ಜೊತೆ ಅದನ್ನ ಮಾಡ್ಕೊಡ್ತೀವಿ ಕಡಖಂಡಿತವಾಗಿ ಅಂತ ಹೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಅವರ ಒಂದು ಮಾತಿಗೆ ಹೋಗ್ಬಿಟ್ಟು ನಾವ್ ಇವತ್ತು ಹೋಗ್ತಾ ಇದೀವಿ. ಯಾಕಂದ್ರೆ ಈಗಾಗ್ಲೇ ಹೆಚ್ಚು ಬೈಕ್ ಹಾವಳಿ ಆಗಿರೋದ್ರಿಂದ ಪ್ರತಿಯೊಬ್ರು ಕೂಡ ಅಲ್ಲಿ ಈಗಾಗಲೇ ಗಿರಿ ಸೈಡು ಟೂರಿಸ್ಟ್ ಏನ್ ಪ್ಲೇಸ್ ಇದೆ ಚಿಕ್ಕಮಗಳೂರು ಟೂರಿಸಂ ಕಡೆ ಪ್ರತಿಯೊಬ್ರು ಕೂಡ ಆ ಬೈಕ್ ಅಲ್ಲಿ ಮತ್ತೆ ಆಟೋದಲ್ಲಿ ಮತ್ತೆ ಇರ್ತಕ್ಕಂಥ ಕ್ಯಾಂಪರ್ಗಳು ಹೊಡಿತಾ ಇರೋದ್ರಿಂದ ಪ್ರತಿಯೊಬ್ರು ಕೂಡ ಗಾಡಿ ನಿಲ್ಸ್ಕೊಂಡು ಇವತ್ತು ತತ್ತರಿಸಂತ ಪರಿಸ್ಥಿತಿ ಆಗಿದೆ. ಈಗಾಗಲೇ ಸರ್ಕಾರ ಪ್ಯಾನಿಕ್ ಬಟನ್ ಹಾಕ್ಸ್ಬೇಕಂತ ಹೇಳಿ ಹೊಸ ಕಾನೂನು ತಂದ್ಬಿಟ್ಟು ಪ್ಯಾನಿಕ್ ಬಟನ್ ಹಾಕ್ಸಿ ಅವರು ಪ್ರತಿ ವರ್ಷ ರೀಚಾರ್ಜ್ ಮಾಡುವಂತ ಪರಿಸ್ಥಿತಿ ತಂದಿರ್ತಾರೆ. ಟ್ಯಾಕ್ಸ್ ಕಟ್ಬೇಕು, ಪ್ಯಾನಿಕ್ ಬಟನ್ ಹಾಕ್ಸ್ಬೇಕು, ಅದ್ರದ ಪ್ರತಿಯೊಂದು ಇನ್ಸೂರೆನ್ಸ್ ಕಟ್ಬೇಕು, ಎಲ್ಲದನ್ನು ಮೇಂಟೈನ್ ಮಾಡ್ಕೊಂಡು ಇರ್ತಕ್ಕಂಥ ನಾವುಗಳು ಇವತ್ತು ತಟಸ್ಥವಾಗಿ ನಿಲ್ಲುವಂತ ಪರಿಸ್ಥಿತಿ ಆಗಿದೆ. ಆದ್ರೆ ಅವ್ರು ಏನು ಮಾಡ್ದಲೆ ಕಾನೂನು ಬಾಯಿ ಹೊಡಿತಾರೆ ಅಂತಾರೆ, ರಾಜಾರೋಷ ಹೊಡಿತಾ ಇದಾರೆ. ಸೊ ಹಾಗಾಗಿ ಸರ್ಕಾರನು ಕೂಡ ಇದ್ರ ಕಡೆ ಗಮನ ಕೊಟ್ಬಿಟ್ಟು ಇದನ್ನ ನಿಲ್ಲಿಸಬೇಕು. ಟ್ಯಾಕ್ಸಿಯ ಎಲ್ಲಾ ಚಾಲಕರಿಗೂ ಮತ್ತು ಮಾಲೀಕರಿಗೆ ಅನುಕೂಲ ಬೇಕಂದ್ರೆ ಪ್ರತಿಯೊಬ್ರು ಕೂಡ ಟ್ಯಾಕ್ಸ್ ಕಟ್ಟಿ ಸರ್ಕಾರಕ್ಕೆ ತೆರಿಗೆಯನ್ನ ಕಟ್ಟಿ ನಾವು ಬಾಡಿಗೆ ಹೊಡಿತೀವಿ. ಆದ್ರೆ ನಮಗೆ ಅನಾನುಕೂಲ ಆಗಿದೆ. ಇವತ್ತು ನಮ್ಮ ಸಮಸ್ಯೆ ಆಲಿಸೋದಕ್ಕೆ ಇವತ್ತು ಯಾರು ಇಲ್ಲ. ಸೊ ಹಾಗಾಗಿ ಅದನ್ನ ಈಗ ಮಾಡ್ತೀವಿ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಅದನ್ನ ಮಾಡ್ಬೇಕು ಅಂತೇಳಿ ಈ ಮಾಧ್ಯಮದ ಮುಖಾಂತರ ಕೂಡ ನಾನು ಎಲ್ಲಾ ಟ್ಯಾಕ್ಸಿ ಚಾಲಕರ ಪರ ಮತ್ತು ಮಾಲೀಕರ ಪರವಾಗಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಟ್ಯಾಕ್ಸಿ ಯೂನಿಯನ್ ಉಪಾಧ್ಯಕ್ಷರಾದ ರವಿಗೌಡ ಅವರು ಮಾತನಾಡಿ, ಇನ್ನಾದರೂ ಚಾಂಪರ್ ಗಾಡಿಗಳ ಲೈಸೆನ್ಸ್ ರದ್ದುಗೊಳಿಸದೇ ಇದ್ದಲ್ಲಿ ನಾವು ದಯಾಮರಣ ಕೋರಿ ಮುಖ್ಯಮಂತ್ರಿಗಳಿಗೆ ಹಾಗೂ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆಯುತ್ತೇವೆ ಎಂದು ಎಚ್ಚರಿಸಿದರು.
ಬಹಳ ವರ್ಷಗಳಿಂದ R T office, S P office, D C office ಹಿಂದೆ ಸುತ್ತಿ ಸುತ್ತಿ ಸಾಕಾಗಿದೆ. ಈಗ ನಾವು ಇಪ್ಪತ್ತೈದನೇ ತಾರೀಕು ಚಿಕ್ಕಮಗಳೂರು ಆರ್ ಟಿ ಅವರು ಒಂದು ಡೇಟ್ ಕೊಟ್ಟಿದ್ರು, ಇಪ್ಪತ್ತೈದಕ್ಕೆ ಎಲ್ಲ ಗಾಡಿ ಸ್ಟಾಪ್ ಮಾಡಿಸ್ತೀವಿ, ಇಪ್ಪತ್ತಾರರ ಮೇಲೆ ಸರಿ ಹೋಗುತ್ತೆ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ರು. ನಿನ್ನೆ ಎಮ್ ಎಲ್ ಎ ಎಮ್ ಎಲ್ ಸಿಗಳ ಹತ್ರ ಹೋಗಿ ಈ ಕ್ಯಾಂಪರ್ ಗಾಡಿಯವರೆಲ್ಲ ಮಾತಾಡಿ ಇಷ್ಟು ದಿವಸ ಟೈಮ್ ಅಂತೇನೋ ಡಿ ಸಿ ಮೀಟಿಂಗ್ ಕರೀತಾರೆ ಅಂತ ಹೇಳ್ಯಾರೆ. ಏನ್ ಕರೀತಾರ ಏನ್ ಬಿಡ್ತಾರ. ನಾವು ಇಪ್ಪತ್ತೈದನೇ ತಾರೀಕು ಮೇಲೆ ರಾಜ್ಯಪಾಲರು, ರಾಷ್ಟ್ರಪತಿ, ಎಸ್ ಪಿ, ಡಿ ಸಿ ದಯಾಮರಣ ಕೋರಿ ಪತ್ರ ಚಳವಳಿ ಮಾಡ್ತಾ ಇದ್ದೀವಿ. ನಾವು ಇಪ್ಪತ್ತೈದರ ಮೇಲೆ ಆಲ್ ಚಿಕ್ಕಮಗಳೂರು ಟೂರಿಸ್ಟ್ ಎಲ್ಲೋ ಬೋರ್ಡ್ ಗಾಡಿಗಳು ಯಾವ ಟೂರಿಸ್ಟ್ ಗಾಡಿ ಇದೆ ಅದು ಪ್ರತಿಯೊಂದು ಓಡೋಕ್ಕೂ ಬಿಡಲ್ಲ, ಓಡೋದು ಇಲ್ಲ. ಎಲ್ಲ ಗಾಡಿ ಡಿ ಎಲ್ಲಿ ನಾವು ಕುತ್ಕೊಂಡು ಒಂದು ಡಿಸೈಡ್ ಮಾಡಿ ಎಲ್ಲಿ ನಿಲ್ಲಿಸ್ಬೇಕು ಅಂತೇಳಿ ನಮ್ಮ ಹೋರಾಟ ಆ ಗಾಡಿಗಳು ನಿಲ್ಸೋವರೆಗೂ ಶತಸಿದ್ಧವಾಗಿ ನಮ್ಮ ಗಾಡಿಗಳು ಯಾವುದೇ ಕಾರಣಕ್ಕೂ ತೆಗಿಯಲ್ಲ. ಈಗ ನೋಡಿ ಪಾನಿಕ್ ಬಟನ್ ಏಳ್ ಸಾವಿರದ ಆರ್ನೂರು ರೂಪಾಯಿ ಇದೆ, ಇಲ್ಲ ಹದಿಮೂರು ಸಾವಿರ ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಇಷ್ಟು ಜನ ಬಂದಿರಲ್ಲ ನೋಡಿ ವಿಡಿಯೋದಲ್ಲಿ, ಇವರೆಲ್ಲ ಗಾಡಿ ಬಸ್ ಸ್ಟ್ಯಾಂಡ್ ಅಲ್ಲಿ ಗಾಡಿ ನಿಲ್ಸ್ಕೊಂಡು ಕಾಯ್ತಾ ಇದೀವಿ ನೋಡಿ, ಅಲ್ಲಿ ಗಿರಿ ಕಡೆ ಹೋಗಿ ಗಾಡಿ ಹೊಡಿ ಬಾಡಿಗೆ ಹೊಡಿತಾ ಇದ್ದಾರೆ. ನಾವು ಬಂಡವಾಳ ಹಾಕಿ ಟ್ಯಾಕ್ಸ್ ಕಟ್ಕೊಂಡು ಇನ್ಶೂರೆನ್ಸ್ ಕಟ್ಕೊಂಡು ಎಲ್ಲಿಂದ ಮೇಂಟೈನ್ ಮಾಡೋ, ಅವ್ರಿಗೆ ಏನಿಲ್ಲ ಟ್ಯಾಕ್ಸ್, ಇಲ್ಲಿ ಲೈಫ್ ಟ್ಯಾಕ್ಸು, ಇನ್ಶೂರೆನ್ಸ್ ಹದಿನೈದು ಸಾವಿರ. ಏನ್ ಅವ್ರದ್ದು ಗೂಡ್ಸ್ ಗಾಡಿ ನಾಳೆ ಜನ ಹೆಚ್ಚು ಕಡಿಮೆ ಸತ್ತೋದ್ರೆ ಟೂರಿಸ್ಟ್ ಗಾಡಿಯವ್ರ ಮೇಲೆ ಬರುತ್ತೆ. ಓ ಚಿಕ್ಕಮಗಳೂರಲ್ಲಿ ಟೂರಿಸ್ಟ್ನವ್ರು ಸತ್ತೋದ್ರೆ ಎಸ್ ಪಿ ಹತ್ರ ನಾವು ಒಂದ್ ಎರಡ್ ಮೂರ್ ಸಲ ಹೋಗಿದ್ದೀವಿ, ಡಿ ಸಿ ಹತ್ರ ಒಂದ್ ಮೂರ್ನಾಲ್ಕು ಸಲ ಹೋಗಿದ್ದೀವಿ, ಯಾರು ಸ್ಪಂದಿಸ್ತಾ ಇಲ್ಲ. ಅವ್ರದ್ದೆಲ್ಲ ಸಪೋರ್ಟು ಟೂರಿಸ್ಟ್ ಈ ಗೂಡ್ಸ್ ಗಾಡಿಗೆ ಅಂತಾನೆ ನಮ್ಮ ಅಭಿಪ್ರಾಯ. ಅದ್ರಲ್ಲಿ ಏನಿದೆ ಅಂತ ನಮಗೆ ಗೊತ್ತಿಲ್ಲ. ನಮ್ದು ಇನ್ನೇನ್ ಮಾಡಕ್ಕಾಗತ್ತೆ, ನಾವ್ ಇಲ್ಲಿ ಇದ್ದೇನ್ ಪ್ರಯೋಜನ? ಹೆಂಡತಿ ಮಕ್ಳಿಗೆ ಅನ್ನ ಕೊಡಕ್ಕಾಗಲ್ಲ, ಫೈನಾನ್ಸಿ ಸಾಲ ಕಟ್ಟಕ್ಕಾಗಲ್ಲ, ಟ್ಯಾಕ್ಸ್ ಕಟ್ಟಾಗ ಇದ್ದೇನ್ ಪ್ರಯೋಜನ? ಅದಕ್ಕೆ ದಯಾಮರಣ ಕೊಡ್ತೀವಿ.
ಕರ್ನಾಟಕ ಶ್ರಮಿಕ ಟ್ಯಾಕ್ಸಿ ಚಾಲಕರ ವೇದಿಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗಿರೀಶ್ ರವರು ಮಾತನಾಡಿ, ಅಕ್ರಮವಾಗಿ ವೈಟ್ ಬೋರ್ಡ್ ಮೂಲಕ ಹಾಗೂ ಗೂಡ್ಸ್ ಗಾಡಿಗಳಲ್ಲಿ ಪ್ರವಾಸಿಗರನ್ನು ಕೂರಿಸಿಕೊಂಡು ಬಾಡಿಗೆ ಓಡಿಸುತ್ತಿರುವವರ ವಿರುದ್ಧ ಕೆಲವು ತಿಂಗಳ ಹಿಂದೆಯೇ ನಾವು ಆರ್ಟಿಒ ಅಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇಂದು ನಾಳೆ ಎಂದು ಮುಂದೂಡುತ್ತಲೇ ಬಂದಿದ್ದಾರೆ. ಇದು ಶ್ರಮಿಕರ ಮೇಲೆ ನಡೆಸುತ್ತಿರುವ ದಬ್ಬಾಳಿಕೆ ಎಂದೇ ಹೇಳಬಹುದು ಎಂದು ತಿಳಿಸಿದರು.
ಚಿಕ್ಕಮಗಳೂರು ನಗರದಲ್ಲಿ ಅನಧಿಕೃತವಾಗಿ ಗೂಡ್ಸ್ ಕ್ಯಾಂಪರ್ ವೆಹಿಕಲ್ ಇರ್ಬೋದು, ಟೂ ವೀಲರ್ ಇರ್ಬೋದು, ಹಾಗೆ ವೈಟ್ ಬೋರ್ಡ್ ಹಾವಳಿ ತುಂಬಾ ಆಗಿದೆ. ಇದರ ಬಗ್ಗೆ ನಾವು ಜಿಲ್ಲಾಡಳಿತಕ್ಕೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಹಾಗೂ ಆರ್ ಟಿ ಒ ಕಚೇರಿಗೆ ಮನವಿ ಮಾಡಿ ಬಹಳಷ್ಟು ಸರಿ ಮನವರಿಕೆ ಮಾಡಿಕೊಟ್ಟಿದ್ವಿ. ಅವರು ಆ, ಕ- ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಿದ್ದಾರೆ ಹೊರತು ಯಾವುದೇ ರೀತಿ ಕ್ರಮ ಕೈಗೊಳ್ಳುವಂಥದ್ದು ಆಗ್ತಾ ಇಲ್ಲ. ಈಗ ಚಾಲಕರಿಗೆ ಬಹಳ ತೊಂದರೆ ಇದೆ. G P S panic button ಅಂತೇಳಿ ಹಾಕ್ಬೇಕು ಅಂತ ಹೇಳಿದ್ದಾರೆ. G P S panic button ಸರ್ಕಾರದ ಆದೇಶ ಇರುವಂತದ್ದು ಏಳು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಆದ್ರೆ ಹೊರಗಡೆ G P S panic button ಹಾಕ್ತಾ ಇರುವಂತವ್ರು ಹದಿನಾರರಿಂದ ಹದಿನ ಹದಿನಾಲ್ಕು ಸಾವಿರದಿಂದ ಇಪ್ಪತ್ತು ಸಾವಿರದ ತನಕ ವಸೂಲಿ ಮಾಡ್ತಿದ್ದಾರೆ. ಯಾವುದೇ ರೀತಿ ಬಿಲ್ ಕೊಡ್ತಾ ಇಲ್ಲ. ಅಟ್ಲೀಸ್ಟ್ ಒಂದು ಬಿಲ್ ಅರ ಕೊಟ್ರೆ ಸರ್ಕಾರಕ್ಕೆ ಇದು ಹೋಗ್ತಾ ಇದೆ, ತೆರಿಗೆ ಹೋಗ್ತಾ ಇದೆ ಅನ್ಬೋದು. ಇದು ಮಧ್ಯವರ್ತಿಗಳ ಹಾವಳಿನೋ ಯಾರ ಹಾವಳಿನೋ ಗೊತ್ತಿಲ್ಲ. ಸರ್ಕಾರ ನಿಗದಿಪಡಿಸಿರೋದು ಒಂದ್ ರೇಟ್ ಆದ್ರೆ ಇಲ್ಲಿ ಹೊರಗಡೆ ಏನು ಮಾರಾಟ ಮಾಡ್ತೀರಾ ಅವ್ರು ತಗೊಳ್ಳೋದು ಒಂದ್ ರೇಟ್ ಆಗಿದೆ. ಇದರಿಂದ ಜೀವನ ನಡೆಸೋದಕ್ಕೆ ಬಹಳ ಕಷ್ಟ ಆಗಿದೆ.
ಈ ಸಂದರ್ಭದಲ್ಲಿ ಚಿಕ್ಕಮಗಳೂರು ಟ್ಯಾಕ್ಸಿ ಯೂನಿಯನ್ ಸಂಘದ ಎಲ್ಲಾ ಸದಸ್ಯರು ಮತ್ತು ಟ್ಯಾಕ್ಸಿ ಚಾಲಕರು ಉಪಸ್ಥಿತರಿದ್ದರು.